ಸೊ ಇದು ಬಂದು ಎಷ್ಟು ಎಕರೆಗೆ ಬಾಳೆ ಹಾಕಿದ್ರಿ?
ಸರ್, ಇದು 2 ಎಕರೆ ಚಿಲ್ಲರೆ ಇದೆ ಸರ್.
ಹಾಂ
2 ಎಕರೆ ಚಿಲ್ಲರೆ, 3000 ಬಾಳೆ ಗಿಡ ಇದ್ದಾವೆ.
ಹಾಂ ಹಾಂ
ಅಂದರೆ ನಾವು 6 ಅಡಿ ಪ್ಲಸ್ 4 ಅಡಿ, ಒಂದು ಗಿಡದಿಂದ ಗಿಡಕ್ಕೆ 5 ಅಡಿಗೆ 8 ಅಡಿಗೆ ಹಾಕ್ರಿ ಅಂತಂದರು.
ಹಾಂ ಹಾಂ ಹಾಂ
ನಾವು ನೋಡೋಣ, ಸ್ವಲ್ಪ ತಾಕತ್ತು ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ಟಾರ್ಟಿಂಗಲ್ಲಿ ನಾವು 6 ಅಡಿ ಅಡ್ಡಾಗಲ 4 ಅಡಿ ಗಿಡದಿಂದ ಗಿಡಕ್ಕೆ ಡಿಸ್ಟೆನ್ಸಲ್ಲಿ ಮಾಡಿದ್ವು.
ಹಾಂ
ತುಂಬ ಚೆನ್ನಾಗಿ ಬಂದಿದೆ ಬಾಳೆ, ಏಲಕ್ಕಿ ಬಾಳೆ ಅಭೂತಪೂರ್ವಕವಾಗಿದೆ. ಪ್ಲಸ್ ಇವತ್ತಿನ ರೇಟಲ್ಲಿ ಒಂದು ಗುತಿ ಬಂದು ನಾವಿವತ್ತು ಬೆಳೆದಿರೋ ರೇಟು ಮತ್ತು ಗುತಿ ಬಂದಿರೋ ಇದರಲ್ಲಿ ನೋಡಿದ್ರೆ 15ರಿಂದ 20 kg ಅಂತೂ ಬಂದೇ ಬರುತ್ತೆ. ಇವತ್ತಿನ ರೇಟಲ್ಲಿ ಕಡಿಮೆ ಅಂತಂದರೂ ರೈತನಿಗೆ ಒಂದು 40ರಿಂದ ಕಳೆದ ವರ್ಷ 80 ರೂಪಾಯಿವರೆಗೂ ಇತ್ತು. ಅಂದರೆ ತೋಟದಲ್ಲೇ 80 ರೂಪಾಯಿವರೆಗೂ ಸಹ ಕೊಂಡ್ಕೊಂಡೋಗಿದ್ರು. ಬೇಡ, 80 ರೂಪಾಯಿ ಬೇಡ, ಕನಿಷ್ಠ ಪಕ್ಷ ಒಂದು 50 ರೂಪಾಯಿ ಸಿಕ್ಕಿದ್ರೂ ಸಹ ಒಂದು ಗುತ್ತಿ 15ರಿಂದ 20 kg ಬಂತು ಅಂತಂದರೆ ಒಂದು 750ರಿಂದ 1000 ರೂಪಾಯಿ ಅಂತೂ ರೈತನಿಗೆ ಸಿಗುತ್ತೆ. ಅಂದರೆ 3000 ಗಿಡ ಇತ್ತು ಅಂತಂದರೆ ಅದರಲ್ಲಿ ಒಂದು 250 ಗಿಡ ಅಂತೂ ವ್ಯರ್ಥವಾಗಿ, ಅಂದರೆ ಗುತಿ ಬರೋದಿಲ್ಲ, ಅಥವಾ ಏನೋ ರೋಗಕ್ಕೆ ತುತ್ತಾಗೋದು, ಅಥವಾ ಗುತಿ ಬರ್ತಕ್ಕಂಥದ್ದು ವಿಳಂಬ ಆಗ್ತಕ್ಕಂಥದ್ದು, ಈ ಥರ ಅಂತಂದರೂ ಒಂದು 250ರಿಂದ 300 ಗಿಡ ಹೋಗುತ್ತೆ. ಇನ್ನು ಕನಿಷ್ಠ ಪಕ್ಷ ಅಂದರೆ 2700 ಗಿಡ ಅಂತೂ ನಮಗೆ ಗುತಿ ಹಾಕೇ ಹಾಕುತ್ತೆ. ಅದರಿಂದ ಫಸಲು ನಾವು ನಿರೀಕ್ಷಣೆ ಅಂತೂ ಮಾಡಲೇಬೋದು. 2700 ಗಿಡ ಇಂಟು 750 ಅಂದರೂ ನಮಗೆ ಕನಿಷ್ಠ ಪಕ್ಷ ಅಂದರೆ ಒಂದು 20 ಲಕ್ಷ ಕ್ರಾಸ್ ಆಗುತ್ತೆ. ಈಗ ನಮಗೆ ಖರ್ಚು ಬಂದಿರೋದು ನೋಡಿದ್ರೆ ಅಮ್ಮಮ್ಮ ಅಂದರೆ ಒಂದು 2.5 ಲಕ್ಷದಿಂದ 3 ಲಕ್ಷ, ಅಂದರೆ ಇವತ್ತಿನ ಏನು ಆಳುಗಳ ಕೂಲಿ ಇರ್ಬೋದು, ಔಷಧಿ ಇರ್ಬೋದು, ಗಿಡದ ಖರ್ಚಿರ್ಬೋದು, ಇದು ಎಲ್ಲದನ್ನೂ ಸಹ ತಗೊಂಡಾಗ ಒಂದು 2ರಿಂದ 2.5 ಲಕ್ಷ ಖರ್ಚು ಬಂದಿರುತ್ತೆ. ಅದನ್ನು ಕಳೆದ್ರೂ ಸಹ ನಮಗೆ ಕನಿಷ್ಠ ಪಕ್ಷ ಒಂದು 15ರಿಂದ 17 ಲಕ್ಷ ಅಂತೂ ಇದರಲ್ಲಿ ಮೊದಲನೇ ವರ್ಷನೇ ಲಾಭ ನೋಡ್ಬೋದು. ಆಮೇಲೆ ಬಾಳೆಯಲ್ಲಿ ಹೆಂಗೆ ಅಂತಂದರೆ ಮೊದಲನೇ ವರ್ಷ ಮಾತ್ರ ಖರ್ಚು ಬರುತ್ತೆ. ಯಾಕೆಂದರೆ ನಾವು ಸಸಿ ತರಬೇಕಾಗುತ್ತೆ ನರ್ಸರಿಯಿಂದ. ಒಂದು ಸಸಿನೇ ಕನಿಷ್ಠ ಪಕ್ಷ 18ರಿಂದ 22 ರೂಪಾಯಿವರೆಗೂ ಇದೆ ಇವತ್ತು ಏಲಕ್ಕಿ ಬಾಳೆ ನರ್ಸರಿಯಲ್ಲಿ. ಅಂದರೆ ಮೊದಲನೇ ವರ್ಷ ಖರ್ಚು ಹೋಗುತ್ತೆ, ಎರಡನೇ ಬೆಳೆ ಏನಾಗುತ್ತೆ, ಆಮೇಲೆ ಮೊದಲನೇ ಬೆಳೆ ಬರಬೇಕು ಅಂತಂದರೆ ಕನಿಷ್ಠ ಪಕ್ಷ ಆ ಮೊದಲನೇ ವರ್ಷದಲ್ಲಿ 11 ತಿಂಗಳಿಂದ 1 ವರ್ಷ ಬೇಕು. ಆದರೆ ಎರಡನೇ ಬೆಳೆ ಬರಬೇಕಾದ್ರೆ ಅದು ಕೇವಲ 8ರಿಂದ 9 ತಿಂಗಳಿಗೆ ಬಂದ್ಬಿಡುತ್ತೆ. ಮತ್ತು ನಾವೇನು ಮೊದಲನೇ ಬೆಳೆಗೆ ತಾಕತ್ತು ಅಂದರೆ ನಾವೇನು ಕೊಟ್ಟಿಗೆ ಗೊಬ್ಬರ ಹಾಕಿರ್ಬೋದು ಅಥವಾ ಫರ್ಟಿಲೈಸರ್ಸನ್ನು ಬಳಸಿರತಕ್ಕಂಥದ್ದಾಗಿರ್ಬೋದು, ಅದು ಎರಡನೇ ಬೆಳೆ ಬರಬೇಕಾದ್ರೆ ಅದು ಅಷ್ಟೊಂದು ನಮಗೆ ಖರ್ಚು ಬರೋದಿಲ್ಲ. ಏನು ಮೊದಲನೇ ಬೆಳೆಗೆ 100 ರೂಪಾಯಿ ಖರ್ಚು ಬಂದಿತ್ತು ಅಂದರೆ ಎರಡನೇ ಬೆಳೆಗೆ ಒಂದು 50 ರೂಪಾಯಿ ಖರ್ಚನ್ನು ನಾವು ಇಟ್ಕೊಳ್ಬೋದು. ಅವಾಗೇನಾಗುತ್ತೆ, ಎರಡನೇ ಬೆಳೆಯಲ್ಲಿ ಆಮೇಲೆ ನಾವು ನಿರೀಕ್ಷಣೆಗಿಂತ ಹೆಚ್ಚಿನ ಆದಾಯವನ್ನು ಗಳಿಸಲಿಕ್ಕೆ ತುಂಬ ಅನುಕೂಲ ಇರ್ತದೆ. ಆ ದೃಷ್ಟಿಯಿಂದ ಏಲಕ್ಕಿ ಬಾಳೆ ನಾವು ಏನು ಈ ಪಚ್ಚಬಾಳೆ ಬೆಳಿತೀವಿ ಅದಕ್ಕೆ ಹೋಲಿಕೆ ಮಾಡ್ಕೊಂಡಾಗ ಏಲಕ್ಕಿ ಬಾಳೆಯಲ್ಲಿ ಅತ್ಯುತ್ತಮವಾದಂಥ ಲಾಭ ಗಳಿಸಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಆದ್ದರಿಂದ ರೈತರಲ್ಲಿ ನಾವು ಹೇಳೋದಿಷ್ಟೇ, ಏನು ಒಂದು ಒಂದು ಹಬ್ಬಗಳು ಬರ್ತವೆ, ಆ ಸೀಸನ್ಗೆ ನೋಡ್ಕೊಂಡು ನಾವು ಬಾಳೆಯನ್ನು ಬೆಳೆದಿದ್ದೇ ಆದರೆ elakki ಬಾಳೆಯನ್ನು ಅತ್ಯುತ್ತಮವಾಗಿ ಲಾಭ ಗಳಿಸ್ಬೋದು. ಆಮೇಲೆ ನಾವು ಎರಡು ಬೆಳೆ ತಗೊಳ್ತೀವಿ. ಆನಂತರ ಏನು ಮಾಡೋದು ಅಂತಂದರೆ ಬಾಳೆ ಎಲೆ ಯಾವುದೇ ಒಂದು ಫಂಕ್ಷನ್ಗಾಗಿರ್ಬೋದು, ಆ ಎಲೆ ಕುಯ್ದು ಸಹ ಮಾರಾಟ ಮಾಡಿದ್ರು ಇವತ್ತಿನ ಒಂದು ಸಂದರ್ಭದಲ್ಲಿ ಒಂದು ಎಲೆಗೆ ಕನಿಷ್ಠ ಪಕ್ಷ ತೋಟದಲ್ಲೇ 70 ಪೈಸದಿಂದ 1 ರೂಪಾಯಿವರೆಗೂ ಸಹ ರೈತನಿಗೆ ಕೊಡ್ತಾ ಇದ್ದಾರೆ. ನಾವು ಒಂದೆರಡು ವರ್ಷ ಅನಂತರದಲ್ಲಿ ಎಲೆಗಳನ್ನು ಮಾರ್ಬೋದು. ಅಥವಾ ಹಬ್ಬ ಹರಿದಿನಗಳಲ್ಲಿ ಕಂದುಗಳು, ನೀವು ಬಾಳೆ ಕಂದುಗಳು ನೋಡಿರ್ಬೋದು. ಆ ಬಾಳೆ ಕಂದುಗಳನ್ನು ಮಾರಿದಾಗ ನಾವೇನು ಇವತ್ತು ವ್ಯವಸಾಯಕ್ಕೆ ಖರ್ಚು ಮಾಡ್ತಾ ಇದ್ದೀವಲ್ಲ ಆ ಅಮೌಂಟು, ಕೊಟ್ಟಿಗೆ ಗೊಬ್ಬರಕ್ಕಿರ್ಬೋದು, ಫರ್ಟಿಲೈಸರ್ಸ್ಗಿರ್ಬೋದು, ಅಥವಾ ರಾಸಾಯನಿಕ ಔಷಧಿಗಳನ್ನ ಸಿಂಪಡಣೆ ಮಾಡೋಕ್ಕಿರ್ಬೋದು, ಅದರ ಎಲ್ಲ ಒಂದು ಆ ಒಂದು ಹಣವನ್ನು ಈ ಒಂದು ಕಂದು ಮಾರೋದ್ರಿಂದ, ಎಲೆ ಮಾರೋದ್ರಿಂದ ಈಸಿಯಾಗಿ ಗಳಿಸ್ಕೊಳ್ಬೋದು ಅದನ್ನು. ಇದರಿಂದ elakki ಬಾಳೆ ಬೆಳೆಯೋದ್ರಿಂದ ಸಾಕಷ್ಟು ಲಾಭವನ್ನು ಗಳಿಸಲಿಕ್ಕೆ ಅನುಕೂಲವಾಗುತ್ತೆ ಅಂತ ನಾನು ರೈತರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಇದು ಟಿಶ್ಯೂ ಕಲ್ಚರ್ ಮಾಡಿದ್ದ ಕಂತಲ್ಲಿ ನೆಟ್ಟಿದ್ದ ಟಿಶ್ಯೂ.
ಟಿಶ್ಯೂ ಕಲ್ಚರ್ ಈಗೆಲ್ಲ ಕಂದಲ್ಲಿ ತುಂಬ ರೋಗಗಳು ಅಟ್ಯಾಕ್ ಆಗೋದ್ರಿಂದ ಹೆಚ್ಚಿಗೆ ಎಲ್ಲರೂ ಸಹ ಟಿಶ್ಯೂ ಕಲ್ಚರ್ಗೆ ಹೋಗ್ತಾರೆ. ಟಿಶ್ಯೂ ಕಲ್ಚರಿಂದ ಆಮೇಲೆ ಏನಾಗುತ್ತೆ, ಸ್ವಲ್ಪ ರೋಗ ನಿರೋಧಕ ಶಕ್ತಿಯನ್ನು ಒಳಗೊಂಡಿರ್ತವೆ ಆ ಎಲ್ಲ ಗಿಡಗಳು ಸಹ. ಆ ದೃಷ್ಟಿಯಿಂದ ಎಲ್ಲ ರೈತರು ಸಹ ಟಿಶ್ಯೂ ಕಲ್ಚರಲ್ಲಿ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ನರ್ಸರಿಗಳಿಂದ ಸಸಿಯನ್ನು ಆಯ್ಕೆ ಮಾಡಿ ತರ್ತಕ್ಕಂಥದ್ದು ಅತ್ಯುತ್ತಮ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಹ್ಞೂ ಹ್ಞೂ ಸರ್, ಈಗ ನಿಮ್ಮ ತೋಟದಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಮುಂಚೆ ಇದ್ರ ಅನುಭವ ಇತ್ತಾ?
ಸರ್, ನಾವು ಮೂಲತಃ ರೈತರು.
ಯಾವ ಥರ ನೀವು ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ?
ನಾವು ನಮ್ಮ ತಂದೆಯವ್ರ ಕಾಲದಿಂದಲೂ ಸಹ ಏನು ತರಕಾರಿ ಬೆಳೆಗಳನ್ನು ಬೆಳೀತಾ ಇದ್ವು. ಮೊದಲಿಗೆ ನಾವು ಬಾಳೆಯನ್ನು ಬೆಳೀತಾ ಇದ್ವು, ಪಚ್ಚಬಾಳೆ, elakki ಬಾಳೆ ಎಲ್ಲ ಸಹ ಬೆಳೀತಾ ಇದ್ವು. ಅನಂತರ ಅಭಿವೃದ್ಧಿ ಹೊಂದಂತೆ ನಾವು ವಾಣಿಜ್ಯ ಬೆಳೆಗಳಿಗೆ ಹೆಚ್ಚಿನ ಲಾಭ ಕೊಡ್ತಕ್ಕಂಥ ಬೆಳೆಗಳಿಗೆ ಹೋದ್ವು. ಅನಂತರ ಸ್ವಲ್ಪ ಹಣಕಾಸಿನ ಅಭಿವೃದ್ಧಿ ಹೊಂದಂಗೆ ನಾವು ಬಿಸ್ನೆಸ್ ಕಡೆ ಎಲ್ಲ ಕಡೆ ಒಂದೊಂದು ಬಿಸ್ನೆಸ್ಗೆ ಅಂತ ಹೋದ್ವು. ಆದರೆ ನಮ್ಮ ತಂದೆಯವರು ಸಂಪಾದನೆ ಮಾಡಿರ್ತಕ್ಕಂಥ ಭೂಮಿ ಬಂಜರಾಗಿ ಉಳಿಬಾರ್ದು, ಯಾವುದೇ ಒಂದು ವ್ಯರ್ಥವಾಗಿ ಇರಬಾರ್ದು. ನಾವು ಸಹ ರೈತರ ಮಕ್ಕಳಾಗಿರೋದ್ರಿಂದ ರೈತರ ಒಂದು ಕೃಷಿಯನ್ನು ಮರಿಬಾರ್ದು ಅಂತಕ್ಕಂಥ ಒಂದು ಇದನ್ನ ಇಟ್ಕೊಂಡು ನಾವು ಏನೇ ಬಿಸ್ನೆಸ್ ಮಾಡ್ತಾಯಿದ್ರು ಸಹ ಅದರಲ್ಲಿ ಕೆಲವೊಂದು ಸಮಯವನ್ನು ಕೃಷಿಗೆ ಅಂತ ಮೀಸಲಿಡಬೇಕು. ಆಮೇಲೆ ಕೃಷಿ ಇವತ್ತಿನ ಸಲಕರಣೆಗಳು ಮತ್ತು ತಂತ್ರಜ್ಞಾನದಲ್ಲಿ 24 ಅವರು ಕೃಷಿನೇ ಮಾಡ್ಕೊಂಡಿರಬೇಕು ಅನ್ನೋದೇನಿಲ್ಲ. ದಿನಕ್ಕೆ 2ರಿಂದ 3 ಅವರ್ ಇದಕ್ಕೆ ಮೀಸಲಿಟ್ಟಿದ್ರೆ ನಾವು ಎಂಥ ಒಂದು ಅತ್ಯುತ್ತಮವಾದ ಬೆಳೆಗಳನ್ನು ಸಹ ಬೆಳೀಲಿಕ್ಕೆ ಅವಕಾಶ ಇದೆ. ಅಂಥ ತಂತ್ರಜ್ಞಾನ ಇವತ್ತಿದೆ. ಮೊದಲು ಒಂದು ಔಷಧಿ ಸಿಂಪಡಣೆ ಮಾಡಬೇಕು ಅಂತಂದರೆ ಕೈಯಲ್ಲೇ ಪಂಪ್ ಮಾಡಬೇಕಾಯ್ತು, ಒಂದು ದಿನ ಎಲ್ಲ ಔಷಧಿಯನ್ನು ಸ್ಪ್ರೇ ಮಾಡಬೇಕಾಯ್ತು. ಇವತ್ತು ಆ ಇದಿಲ್ಲ. ಏನು ಒಳ್ಳೊಳ್ಳೆ ಬೂಮರ್ಗಳಿದ್ದಾವೆ. ಅಮ್ಮಮ್ಮ ಅಂದರೆ ಈ ನಾವು ಬಾಳೆ ಇದೆಯಲ್ಲ, 2-2.5 ಎಕರೆ ಬಾಳೆನ ನಾವು ಮಿನಿಮಮ್ ಹಾಫ್ ಆನ್ ಅವರ್ಗೆ ಮಾರ್ನಿಂಗ್ ಟೈಮ್ ಔಷಧಿಯನ್ನು ಸಿಂಪಡಣೆ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಇವತ್ತೇನು ಫರ್ಟಿಲೈಸರ್ಸ್ನ ಹಾಕಬೇಕು ಅಂತಂದರೆ ಮೊದಲು ಬುಡಕೆ ಕೊಡಬೇಕಾಯ್ತು, ಇವತ್ತೇನಿಲ್ಲ.
ಡ್ರಿಂಚಿಂಗಲ್ಲಿ ನಾವು ನೀರಲ್ಲಿ ಬಿಟ್ಟರೆ ಸಾಕು, ಎಲ್ಲೋ ಒಂದು ಕಡೆ ಒಂದು ಡ್ರಮ್ಮಿಗೆ ತುಂಬಿಟ್ಟು ಡ್ರಿಂಚಿಂಗ್ ಮಾಡಿದ್ರೆ ಪ್ರತಿಯೊಂದು ಬಾಳೆ ಗಿಡಕ್ಕೂ ಸಹ ಫರ್ಟಿಲೈಸರ್ ಹೋಗಿರುತ್ತೆ. ಇನ್ನು ಕೊಟ್ಟಿಗೆ ಗೊಬ್ಬರ ಕೊಡಬೇಕಾದ್ರೆ ಯಾವತ್ತಾದರೂ ಸಂಡೇ ಟೈಮ್ ನಾವು ಫ್ರೀ ಇರ್ತೀವಿ, ಆ ಟೈಮಲ್ಲಿ ನಾವು ಬಿಸ್ನೆಸ್ಸಿಂದ ಫ್ರೀಯಾಗಿದ್ದಂಥ ಟೈಮಲ್ಲಿ ಆಳುಗಳನ್ನ ಕರ್ಕೊಂಬಂದು ಇವಾಗ ನಾವು ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ಹತ್ರ ಹೋದರೆ ಮಾರ್ನಿಂಗ್ ಟೈಮ್ ನಮ್ಮ ಏನು ಆಂಧ್ರ ಮತ್ತು ಗೌರಿಬಿದನೂರು ಸರೌಂಡಿಂಗ್ ಇದ್ದಾರೆ, ಅಲ್ಲಿಂದ ತುಂಬ ಜನ ಹತ್ತು ಕಡೆ ನಿರುದ್ಯೋಗಿಗಳು ಸಾಕಷ್ಟು ಜನ ಇರೋದ್ರಿಂದ ಅವರು ಬೆಂಗಳೂರಿಗೆ ಕೂಲಿಯನ್ನು ಅರಸಿ ಬರ್ತಾರೆ. ನಾವು ಹೋಗಿ ರೈಲ್ವೆ ಸ್ಟೇಷನ್ ಹತ್ರ ನಮ್ಗೆ ಎಷ್ಟು ಜನ ಬೇಕೋ ಅಷ್ಟು ಜನನ ಮಾರ್ನಿಂಗ್ ಟೈಮು 8 ಓ ಕ್ಲಾಕಿಗೆ ಹೋದರೆ 7:30ಯಿಂದ 8 ಓ ಕ್ಲಾಕಿಗೆ 2ರಿಂದ 3 ಟ್ರೈನ್ ಬರ್ತಾರೆ. ಕನಿಷ್ಠ ಪಕ್ಷ ಅಂದರೆ 1000ದಿಂದ ಒಂದು 2000 ಜನ ಪಾಪ ದಿನಗೂಲಿ ನೌಕರರೇ ಬರ್ತಾರೆ. ಅಂಥವ್ರನ್ನ ಕರ್ಕೊಂಬಂದು ನಮ್ಗೆ ಎಷ್ಟು ಜನ ಬೇಕೋ ಅಷ್ಟು ಜನನ ಈಸಿಯಾಗಿ ನಮ್ಗೆ ಏನು ಕೆಲಸ ಇರುತ್ತೆ ಅದನ್ನು ಮಾಡಿಸ್ಬಿಟ್ಟು ಈಸಿಯಾಗಿ ಒಂದು ದಿನದಲ್ಲಿ ಆ ಕೆಲಸವನ್ನು ಪೂರೈಸಿದ್ರೆ, ಇನ್ನು ನೀರು ಹಾಯಿಸ್ಬೇಕು ಅಂತಂದರೆ ನಾವೆಲ್ಲ ಡ್ರಿಪ್ ಇರಿಗೇಷನು ಏನಿಲ್ಲ, ವಾರಕ್ಕೊಂದ್ಸರಿ ಡ್ರಿಪ್ಪನ್ನ ಆನ್ ಮಾಡಿಬಿಟ್ಟು ಹೋದರೆ ಆಟೋ ಸ್ಟಾರ್ಟ್ ಹಾಕಿದ್ರೆ ಅದ್ರ ಪಾಡ್ಗೆ ಹಾಕೊಂಡು ಹೋಗ್ತಾ ಇರುತ್ತೆ. ತುಂಬ ತ್ಯಾವ ಆಯಿತು ಅಂದಾಗ ಬಂದು ಆಟೋ ಆಫ್ ಮಾಡಿದ್ರೆ ಮುಗೀತು. ಇವತ್ತೆಲ್ಲ ನೀರು ಹಾಯಿಸ್ಲಿಕ್ಕಾಗಿರ್ಬೋದು, ಇದಕ್ಕಾಗಿರ್ಬೋದು, ಯಾವುದೇ ಒಂದು ಅನಾನುಕೂಲ ಇಲ್ಲ ಇವತ್ತೆಲ್ಲ ಡ್ರಿಪ್ ಇರಿಗೇಷನ್ ಬಂದಿರೋದ್ರಿಂದ. ಆ ದೃಷ್ಟಿಯಿಂದ ಈಗ ವ್ಯವಸಾಯ ಸಾಕಷ್ಟು ಸುಲಭವಾಗಿದೆ, ತಂತ್ರಜ್ಞಾನ ಸಾಕಷ್ಟು ಇಂಪ್ರೂವ್ ಆಗಿರೋದ್ರಿಂದ ನಾವು ಆ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಈಸಿಯಾಗಿ ಯಾವುದೇ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು ಸಹ ಇವತ್ತು ಈಸಿಯಾಗಿ ವ್ಯವಸಾಯವನ್ನು ಮಾಡ್ಬೋದು. ಆದರೆ ವ್ಯವಸಾಯ ಕಡಿಮೆ ಪ್ರದೇಶದಲ್ಲಿ ವ್ಯವಸಾಯವನ್ನು ಮಾಡ್ತಕ್ಕಂಥದ್ದು ತುಂಬ ಖರ್ಚು ಬರುತ್ತೆ. ಏನಿವತ್ತು ನಾವು ನೋಡಿರ್ಬೋದು, IT BTನವರೆಲ್ಲರೂ ವ್ಯವಸಾಯಕ್ಕೆ ಅಂತ ಬರ್ತಾ ಇದ್ದಾರೆ. ನಮ್ಮ ಬೆಂಗಳೂರು ಸರೌಂಡಿಂಗಲ್ಲಿ ನೋಡಿರ್ಬೋದು, ನಮ್ಮ ರೈತರು ತರಕಾರಿ ಬೆಳೆಯವನು ತರಕಾರಿ ಬೆಳಿತಾನೇ ಇದ್ದಾನೆ, ಆದರೆ ಅವನು ದೊಡ್ಡ ಮಟ್ಟದಲ್ಲಿ ಯಾವುದನ್ನು ಸಹ ಒಂದು ಕಂಪನಿಯನ್ನು ಹುಟ್ಟಾಕಬೇಕು ಆ ಥರ ಒಂದು ಹಂತಕ್ಕೆ ಹೋಗಿಲ್ಲ. ಆದರೆ ಇವತ್ತು IT BT ಕಂಪನಿಯವರು ಇರ್ತಕ್ಕಂಥವ್ರು 5-6 ಜನ ಒಂದಾಗ್ತಾರೆ. ಒಂದು ಎಲ್ಲೋ ಒಂದು ಕಡೆ ಒಂದು ಲ್ಯಾಂಡನ್ನು 40 ಎಕರೆ 50 ಎಕರೆ ಲ್ಯಾಂಡನ್ನು ನೋಡ್ತಾರೆ. ಅವ್ರು ಏನು ಮಾಡ್ತಾರೆ, 4-5 ಜನ ಅಂದರೆ ಅವರು ಹತ್ತು ಕಡೆ ಅವ್ರು ಬಿಸ್ನೆಸ್ಸು ಮಾಡ್ತಾ ಇರ್ತಾರೆ, ಕೆಲ್ಸಕ್ಕೂ ಹೋಗ್ತಾ ಇರ್ತಾರೆ. ಇತ್ತ ಕಡೆ ಯಾರೋ ಒಂದು ಕುಟುಂಬನ ಇಟ್ಬಿಟ್ಟು ಆ 40-50 ಎಕರೆನ ಮೇಂಟೈನ್ ಮಾಡಿಸ್ತಾ ಇರ್ತಾರೆ. ಅಲ್ಲಿ ಬೆಂಗಳೂರಲ್ಲೂ ಸಹ ಆದಾಯ ಗಳಿಸ್ತಾ ಇರ್ತಾರೆ, ಇಲ್ಲಿ ರೈತರಾಗಿಯೂ ಸಹ ಅವ್ರ ಆದಾಯವನ್ನು ಗಳಿಸ್ತಾ ಇರ್ತಾರೆ. ಅಂದರೆ ಅವ್ರು ಏನು ಮಾಡಿರ್ತಾರೆ, ಒಂದು ಕಂಪನಿಯನ್ನು ಹುಟ್ಟಾಕೊಂಡ್ಬಿಡ್ತಾರೆ, ಅಥವಾ ಕಂಪನಿಗೆ ಅವರು ಇಂತಿಷ್ಟು ವಸ್ತುಗಳನ್ನು ನಾವು ಬೆಳೆದು ನಿಮಗೆ ಕೊಡ್ತೀವಿ, ಒಂದು ರೇಟನ್ನು ಫಸ್ಟೇ ನಿಗದಿ ಮಾಡ್ಕೊಂಡ್ಬಿಡ್ತಾರೆ. ಆ ದೃಷ್ಟಿಯಿಂದ ಅವ್ರು ಹೆಚ್ಚಿನ ಲಾಭ ಗಳಿಸ್ತಾ ಇದ್ದಾರೆ. ನಮ್ಮ ರೈತರು ಅಷ್ಟೇ, ನಮ್ಮ ರೈತ ಏನು ಮಾಡ್ತಾನೆ, ಒಂದು 5 ಎಕರೆ ಭೂಮಿ ಇತ್ತು ಅಂತಂದರೆ ಅವನು ಅರ್ಧ ಎಕರೆಯಲ್ಲಿ ಟೊಮೊಟೊ ಹಾಕೋದು, ಕಾಲು ಎಕರೆಯಲ್ಲಿ ಮುಲ್ಲಂಗಿ ಹಾಕೋದು, ಇನ್ನು ಕಾಲು ಎಕರೆಯಲ್ಲಿ ಯಾವುದೋ ಹಾಗಲಕಾಯಿ ಬೆಳೆಯೋದು, ಇನ್ನು ಕಾಲು ಎಕರೆಯಲ್ಲಿ ಬದನೆ ಬೆಳೆಯೋದು, ಈ ಥರ ಮಾಡ್ತಾನೆ. ಇದು ಏನಾಗುತ್ತೆ, ತುಂಬ ಖರ್ಚನ್ನು ಬರ್ತಕ್ಕಂಥದ್ದು, ಖರ್ಚು ಬರ್ತಕ್ಕಂಥದ್ದು. ಯಾವುದೇ ಆಗಿರ್ಬೋದು ರೈತ, ನಾನು ಹೇಳೋದಿಷ್ಟೇ, ಒಂದು ಬೆಳೆಯನ್ನು ಬೆಳೆದ್ರೆ ಅವನು ಸಂಪೂರ್ಣವಾಗಿ 5 ಎಕರೆ ಅಂತಂದರೆ ಒಂದು ಕಾಲಘಟ್ಟವನ್ನು ನೋಡಿಕೊಂಡು ಈ ಸಂದರ್ಭದಲ್ಲಿ ನಾನು ಈ ಬೆಳೆಯನ್ನು ಬೆಳೆದ್ರೆ ನನಗೆ ಬಹುಶಃ ಲಾಭವನ್ನು ಸಿಗುತ್ತೆ. ಈಗಿನ ತಂತ್ರಜ್ಞಾನಗಳನ್ನು ಎಲ್ಲ ಉಪಯೋಗಿಸ್ಕೊಂಡಾಗ ಯಾವ ಒಂದು ಇದಕ್ಕೆ ನಾವು ಯಾವ ಬೆಳೆ ಬೆಳಿಬೋದು ಅಂತಕ್ಕಂಥದ್ದು ಮಾಹಿತಿ ಅಂತೂ ಸಿಗುತ್ತೆ. ಆ ಮಾಹಿತಿಯನ್ನು ಆಧರಿಸಿ ನಾವು ಆ ಬೆಳೆಗಳನ್ನು ಹಾಕ್ತಾ ಹೋದಾಗ ಸಂಪೂರ್ಣವಾಗಿ ನಾವು ಲಾಭವನ್ನು ಗಳಿಸಲಿಕ್ಕೆ ತುಂಬ ಅನುಕೂಲವಾಗುತ್ತೆ. ಆ ದೃಷ್ಟಿಯಿಂದ ಇವಾಗ ನಾವು ನೋಡಿರ್ಬೋದು, ನಮ್ಮದೇ ಇನ್ನೂ ಒಂದು 5 ಎಕರೆ ದಾಳಿಂಬೆ ಇದೆ.
ನಾವು 5 ಎಕರೆ ಅಥವಾ ನಾವು ರೈತರಿಗೆ ಹೇಳೋದಿಷ್ಟೇ, ದಾಳಿಂಬೆ ಈ ಥರ ಬೆಳೆಗಳನ್ನ ಬೆಳಿಬೇಕಾದ್ರೆ 1 ಎಕರೆ ಅರ್ಧ ಎಕರೆ ದಯವಿಟ್ಟು ಮಾಡೋಕ್ಕೋಗಬೇಡಿ. ಯಾಕೆ ಅಂದರೆ ನಿಮಗೆ ತುಂಬ ಖರ್ಚು ಬರುತ್ತೆ. ನೀವು ಅದೇ 5 ಎಕರೆ ಮಾಡಿದ್ರೂ ಅದೇ ಖರ್ಚು, 20 ಎಕರೆ ಮಾಡಿದ್ರೂ ಅದೇ ಖರ್ಚು. ಕಾರಣ ಇಷ್ಟೇ, ನಿಮ್ಮ ಹತ್ರ ಎಲ್ಲ ಮಿಷಿನರಿ. ಇವಾಗ 5 ಎಕರೆ ವ್ಯವಸಾಯ ಮಾಡಬೇಕು ಅಂದರೆ ನೀವೊಂದು ಬೂಮರ್ ಇಟ್ಕೊಳ್ತೀರಾ ಔಷಧಿ ಸ್ಪ್ರೇ ಮಾಡಲಿಕ್ಕೆ, ಅಥವಾ ಆ ಆಳುಗಳನ್ನ ಇಂತಿಷ್ಟು ಜನ ಅಂತ ಪರ್ಮನೆಂಟ್ ಮಾಡ್ಕೊಳ್ತೀರಾ. ಖರ್ಚೇನಾಗುತ್ತೆ, ನೀವು ಅದೇ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ನೀವು 20 ಎಕರೆ ಸಹ ವ್ಯವಸಾಯ ಮಾಡ್ಬೋದು. ಇನ್ನೊಂದು ಸ್ವಲ್ಪ ಖರ್ಚು ಜಾಸ್ತಿ ಆಗ್ಬೋದು ಅಷ್ಟೇ. ಅದು 20 ಎಕರೆ ಮೇಂಟೈನ್ ಮಾಡ್ತಕ್ಕಂಥದ್ದು, ನೀವು 5 ಎಕರೆಗೆ ಮೇಂಟೈನ್ ಮಾಡೋದಕ್ಕೆ ಎಷ್ಟು ಜನ ಇರ್ತೀರೋ 20 ಎಕರೆ ಮೇಂಟೈನು ಸಹ ಅವನೊಬ್ಬನೇ ಇಟ್ಕೊಂಡು ಇನ್ನು ಸ್ವಲ್ಪ ಜನ ಕೂಲಿಯವ್ರನ್ನ ಇಟ್ಕೊಂಡು ಅಷ್ಟು 20 ಎಕರೆಯಲ್ಲಿ ವ್ಯವಸಾಯ ಮಾಡ್ಬೋದು. ಆ ದೃಷ್ಟಿಯಿಂದ ಈ ಬಾಳೆ ಬೆಳೀತಕ್ಕಂಥದ್ದು ಅಥವಾ ಈ ಒಂದು ದಾಳಿಂಬೆ ಈ ಥರ ಏನು ಸ್ವಲ್ಪ ಹಣಕಾಸು ಹೆಚ್ಚಿನ ಅವಲಂಬನೆ ಆಗಿರ್ತಾವೆ ಆ ಬೆಳೆಗಳನ್ನು ಬೆಳಿಬೇಕಾದ್ರೆ ದಯವಿಟ್ಟು ಅರ್ಧ ಎಕರೆ ಕಾಲು ಎಕರೆಯಲ್ಲಿ ಬೆಳೆಯೋಕ್ಕೆ ಹೋಗಬೇಡಿ. ಯಾರೇ ರೈತನಾಗಿರ್ಬೋದು, ಅಲ್ಲಿ ಖರ್ಚು ಜಾಸ್ತಿ ಆಗುತ್ತೆ. ಪ್ಲಸ್ ಆಮೇಲೆ ನೀವು ಕೈ ಸುಟ್ಕೊಳ್ತೀರ. ಆ ಬೆಳೆ ಬರೋಷ್ಟರೊಳಗೆ ಏನಾದರೂ ಬೈ ಮಿಸ್ಟೇಕು ಆ ಬೆಳೆ ರೋಗಕ್ಕೆ ತುತ್ತಾಯಿತು ಅಂತಂದರೆ ನೀವು ಇಡೀ ಕುಟುಂಬ ದುಡ್ದಿರ್ತಕ್ಕಂಥ ಹಣವನ್ನು ಅಲ್ಲಿ ಇನ್ವೆಸ್ಟ್ ಮಾಡಿರ್ತೀರ. ಅವಾಗ ಏನು ಮಾಡ್ತೀರಾ, ಒಂದು ಬೆಳೆ ಆಯಿತು ಅಂದರೆ ರೈತ ಆತ್ಮಹತ್ಯೆ ಮಾಡ್ಕೋಬೇಕಾಗುತ್ತೆ. ರೈತ ಸಾಮಾನ್ಯವಾಗಿ ಆ ಒಂದು ಮಾನಕ್ಕೆ ಅಂಜ್ತಾನೆ. ಯಾರೋ ಒಬ್ಬನ ಹತ್ರ ಸಾಲ ಮಾಡಿರ್ತಾನೆ, ಅವನು ಸಣ್ಣ ಪುಟ್ಟ ಅಮೌಂಟ್ ಆಗಿರುತ್ತೆ, ಅದು ದೊಡ್ಡ ಅಮೌಂಟ್ ಏನಲ್ಲ. ಆದರೆ ಅವನು ಬಂದು ಮನೆ ಮುಂದೆ ಕೇಳ್ದ ಅಂತಂದರೆ, ಅಯ್ಯೋ ನನ್ನ ನೆರೆಹೊರೆಯವ್ರು ಏನು ಅಂದ್ಕೊಳ್ತಾರೋ, ನಾನು ಇವನು ಸಾಲಗಾರ ಬಂದು ನನ್ನನ್ನು ಕೇಳ್ದ, ನನಗೆ ಅವಮಾನ ಆಗೋಯ್ತು. ಅವನು ಕೇವಲ ಒಂದು 50,000 1 ಲಕ್ಷಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೊಂಬಿಡ್ತಾನೆ. ಅಂದರೆ ಅವನು ಮಾನ ಮರ್ಯಾದೆಗೆ ಅಂಜ್ತಾ ಇರ್ತಾನೆ. ನಾನು ಯಾವತ್ತೂ ಸಹ ನಾನು 10 ಜನಕ್ಕೆ ಅನ್ನ ಹಾಕ್ದವನು ಇವತ್ತು ನನ್ನ ಮುಂದೆ ಬಂದು ನನಗೆ ಅಕ್ಕಪಕ್ಕದವ್ರ ಮುಂದೆ ನನ್ನ ಅವಮಾನ ಮಾಡಿಬಿಟ್ರು, ನಾನು ಇನ್ನೂ ಬದುಕಿರ್ಬೇಕಾ ಅನ್ನೋ ಒಂದು ಮಾನಸಿಕವಾಗಿ ಅವನು ಕುಂದೋಗ್ಬಿಡ್ತಾನೆ. ಆ ದೃಷ್ಟಿಯಿಂದ ರೈತರಲ್ಲಿ ಇಷ್ಟೇ ಹೇಳೋದು, ನೀವು ಸಾಧ್ಯವಾದಷ್ಟು ನೀನು ಒಂದು ಬೆಳೆ ಲಾಸ್ ಆದರೂ ಸಹ ತಡ್ಕಣ ಶಕ್ತಿ ಇದೆ ಅಂತಂದರೆ ಈ ದಾಳಿಂಬೆ ಆಗಿರ್ಬೋದು ಅಥವಾ ಬಾಳೆ. ಇತ್ತೀಚೆಗೆ ಬಾಳೆಗೆ ತುಂಬ ಸುರುಗ್ಲು ರೋಗ ಬರುತ್ತೆ. ಮೊದಲು ಥರ ಬೆಳೆಯೋದು ತುಂಬ ಕಷ್ಟ. ಈಗೆಲ್ಲ ಬಂದಿದೆ ಗುಂಪಾಳೆ ಅಂತ ಬಂದಿದೆ. ಗುಂಪಾಳೆ ಅಂತಂದರೆ ಸ್ವಲ್ಪ ಫ್ರೀ ಆಗಿರುತ್ತೆ, ಅಂದರೆ ಅದರಲ್ಲಿ ಖರ್ಚು ಕಡಿಮೆ, ಅಂದರೆ ಎಷ್ಟೇ ಪಕ್ಕದಲ್ಲಿ ಮೋಸ ಬಂದರೂ ಈಸಿಯಾಗಿ ಬಿಡ್ಬೋದು. ಆ ಥರ ಬಾಳೆಗಳನ್ನು ಬೇಕಾದ್ರೆ ಬೆಳಿಬೋದು. ನೀವು ಈ ಥರ ಒತ್ತೊತ್ತಾಗಿ ಬೆಳಿತೀವಿ ಅಂದಾಗ ಇದಕ್ಕೆ ರೋಗ ಬೇಗ ಅಟ್ಯಾಕ್ ಆಗತಕ್ಕಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ಹೆಚ್ಚಿನ ಒಂದು ಭೂಪ್ರದೇಶದಲ್ಲಿ ಅಂದರೆ 2 ಎಕರೆ 3 ಎಕರೆ 4 ಎಕರೆ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಬಾಳೆಯನ್ನು ಹಾಕಿದ್ರೆ ನಿಮಗೆ ಮೇಂಟೆನೆನ್ಸ್ ಈಸಿ ಆಗುತ್ತೆ ಮತ್ತು ಹೆಚ್ಚಿನ ಲಾಭ ಗಳಿಸಲಿಕ್ಕೆ ಅವಕಾಶ ಒಂದು ಹೆಚ್ಚಾಗಿರುತ್ತೆ. ಆ ದೃಷ್ಟಿಯಿಂದ ನೀವು ಹೆಚ್ಚೆಚ್ಚಿಗೆ ಸಾಧ್ಯವಾದಷ್ಟು 2 ಎಕರೆ ಮೇಲ್ಪಟ್ಟು ಈ ಒಂದು ಬಾಳೆ ಆಗಿರ್ಬೋದು ಅಥವಾ ದಾಳಿಂಬೆ ಆಗಿರ್ಬೋದು, ಈ ಥರದ ಬೆಳೆಗಳನ್ನು ಬೆಳೆದ್ರೆ ತುಂಬ ಲಾಭಗಳನ್ನ ಗಳಿಸಲಿಕ್ಕೆ ಒಂದು ಅವಕಾಶ ಇರುತ್ತೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ.
ಓಕೆ ಸರ್, ನೀವು ಜೇನು ಪೆಟ್ಟಿಗೆ ಎಲ್ಲ ಇಟ್ಟಿದ್ದೀರಾ ತೋಟದಲ್ಲಿ, ಏನಕ್ಕೆ
ಸರ್? ಜೇನು ಪೆಟ್ಟಿಗೆ ಅಂತಂದರೆ ಈ ಪರಾಗಸ್ಪರ್ಶ ಕ್ರಿಯೆ ನಡೀತಾ ಇರಬೇಕಾಗುತ್ತೆ. ಪರಾಗಸ್ಪರ್ಶ ಕ್ರಿಯೆ ನಡೆದ್ರೆ ಆ ಏನಾಗುತ್ತೆ, ಹಣ್ಣುಗಳು ಆ ಒಂದು ಇದೇನಾಗುತ್ತೆ, ಕಾಯಿ ಕಚ್ಚೋದು ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ದೃಷ್ಟಿಯಿಂದ ಯಾವುದೇ ಬೆಳೆನಾಗಿರ್ಬೋದು, ಇತ್ತೀಚೆಗೆ ಜೇನುನೊಣಗಳ ಸಂಖ್ಯೆ ಕಡಿಮೆ ಆಗೋಗಿದೆ. ನೀವು ನೋಡಿರ್ಬೋದು, ಇತ್ತೀಚೆಗೆ ರೈತರೇ ಒಂದು ಯಾವುದೇ ಒಂದು ಹೂ ಬಿಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಒಂದು ಬಿಸ್ನೆಸ್ ಆಗೇ ಮಾಡ್ಕೊಂಡಿದ್ದಾರೆ ಇತ್ತೀಚಿನ ದಿನ. ಅಂದರೆ ಜೇನು ಪೆಟ್ಟಿಗೆಗಳನ್ನ ಬಾಡಿಗೆಗೂ ಸಹ ಕೊಡ್ತಾ ಇದ್ದಾರೆ. ಅಂದರೆ ಪರಾಗಸ್ಪರ್ಶ ಕ್ರಿಯೆ ನಡಿಬೇಕು ಅಂತಂದರೆ ಕೆಲವು ಹೂಗಳಲ್ಲಿ ನಾವು ಪರಾಗಸ್ಪರ್ಶ ಕ್ರಿಯೆ ಮಾಡೋಕ್ಕಾಗಲ್ಲ. ಆ ಜೇನು ನೊಣ ಏನಾಗುತ್ತೆ, ಒಂದು ಹೂವಿನಿಂದ ಹೋಗಿ ಇನ್ನೊಂದು ಹೂವಿನ ಮೇಲೆ ಕುಂತ್ಕೊಳ್ಳೋದ್ರಿಂದ ಪರಾಗಸ್ಪರ್ಶ ಕ್ರಿಯೆ ನಡೆದು ಆ ಕಾಯಿಗಳು ಈಸಿಯಾಗಿ ಕಚ್ಕೊಳ್ತವೆ. ಅಂದರೆ ನಮಗೆ ಫಲ ಹೆಚ್ಚಿನ ರೀತಿನಲ್ಲಿ ಸಿಗುತ್ತೆ. ಆ ದೃಷ್ಟಿಯಿಂದ ಏನಾಗಿರ್ತೀವಿ, ನಾವೇ ಜೇನು ಪೆಟ್ಟಿಗೆನ ನಾವು ಯಾವುದೇ ಎಲ್ಲಿ ನಮ್ಮ ಇವಾಗ ತೋಟದಲ್ಲಿ ಯಾವುದೇ ತೋಟಕ್ಕೆ ಹೋದ್ರೂ ಸಹ ನಾವು 1, 2, 3 ಅಥವಾ 5 ಜೇನು ಪೆಟ್ಟಿಗೆವರೆಗೂ ನಾವೇ ಸಹ ಇಟ್ಕೊಂಡಿದ್ದೀವಿ. ಅದು ಎನಿ ಟೈಮ್ ಇವಾಗ ಇಲ್ಲಿ ಬೆಳೆ ಮುಗೀತಾ ಇನ್ನೊಂದು ತೋಟದಲ್ಲಿ ಬೆಳೆ ಬಂತು ಅಂದರೆ ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇರ್ತೀವಿ ನಾವು ಬಾಡಿಗೆ ಥರ ಬದಲು ನಾವೇ ಅದರಲ್ಲಿ ಜೇನುತುಪ್ಪ ಸಿಗುತ್ತೆ. ಆ ದೃಷ್ಟಿಯಿಂದ ಒಂದು ಸಾರಿ ನಾವು ಇನ್ವೆಸ್ಟ್ ಮಾಡಿಬಿಟ್ರೆ ಆಮೇಲೆ ಅದಕ್ಕೆಲ್ಲ ಸಬ್ಸಿಡಿ ಸಿಗುತ್ತೆ. ನಮ್ಮ ಕೃಷಿ ಇಲಾಖೆಯಲ್ಲಿ ಒಂದು 1250ರಿಂದ 1500 ಕಟ್ಟಬೇಕು. ನಾವು ಪ್ರೈವೇಟಲ್ಲಿ ಕೊಂಡ್ಕೊಬೇಕು ಅಂದರೆ 3,500ರಿಂದ 4,000 ರೂಪಾಯಿ ಸಿಗುತ್ತೆ. ಅದಕ್ಕೆಲ್ಲ ಸಬ್ಸಿಡಿ ಸಿಗೋದ್ರಿಂದ ಆ ಸಬ್ಸಿಡಿನಲ್ಲಿ ಅಪ್ಲೈ ಮಾಡಿಕೊಂಡ್ರೆ ನಮಗೆ ಕೊಡ್ತಾರೆ. 1500 ರೈತನಿಗೇನು ದೊಡ್ಡ ಅಮೌಂಟ್ ಅಲ್ಲ. ಪ್ಲಸ್ ಅದರಲ್ಲಿ ಏನಾಗುತ್ತೆ, ಮನೆ ಮಕ್ಕಳೆಲ್ಲ ಜೇನುತುಪ್ಪ ತಿನ್ಬೋದು. ನಮಗೆ ಆಮೇಲೆ ಬರ್ತಕ್ಕಂಥ ಸ್ನೇಹಿತರು ಸಹ ಕೇಳ್ತಾ ಇರ್ತಾರೆ. ಆ ಜೇನುತುಪ್ಪ ಇದ್ದಾಗ ಅವ್ರಿಗೇನೋ ಒಂದು ರೀತಿ ಖುಷಿ. ಆ ಜೇನು ಕೀಳೋದೇ ಒಂದು, ಇತ್ತೀಚಿನ ದಿನಗಳಲ್ಲಿ ಜೇನುಗಳನ್ನು ನೋಡೋದೇ ಮಕ್ಕಳು ಕಡಿಮೆ ಆಗ್ಬಿಟ್ಟಿರ್ತಾರೆ. ಅವರಿಗೆ ನಾವು ಕೀಳೋದಕ್ಕೆ ಅವಕಾಶ ಕಲ್ಪಿಸ್ತೀವಿ ಅಂದರೆ, ಓ ಅವ್ರು ಏನಿಲ್ಲ ಒಂದು ದಿನ ಎಲ್ಲ ರಜಾ ಹಾಕ್ಬಿಟ್ಟು ಬರ್ತಾರೆ, ಜೇನು ನಾವು ಫ್ರೆಶ್ಶಾಗಿ ಕೀಳೋದಕ್ಕೆ ಕಲ್ಪಿಸ್ತಾರಂತೆ ಅಂತ. ಆ ದೃಷ್ಟಿನಲ್ಲಿ ಆ ಮಕ್ಕಳು ಯಾರಾದರೂ ಬಂದಾಗ ಅವ್ರಿಗೆ ಫ್ರೆಶ್ಶಾಗಿ ನಮ್ಮಲ್ಲಿ ಏನಿರುತ್ತೆ ತುಪ್ಪ ಏನಾದರೂ ಇಟ್ಟಿತ್ತು ಅಂತಂದರೆ ನೇರವಾಗೇ ಕೊಡ್ತೀವಿ ಅವ್ರಿಗೆ. ನಾವು ಫ್ರೀಯಾಗಿ ತೊಗೊಂಡೋಗಕ್ಕೆ ಬಾಟ್ಲಲ್ಲಿ ಹಾಕೊಂಡು ಕೊಡೋದಕ್ಕೆ ನಮ್ಮದಲ್ಲಿ ಎಷ್ಟಿದೆ ಅಷ್ಟು ನಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಕಿತ್ಬಿಟ್ಟು ಕೊಡ್ತಾ ಇರ್ತೀವಿ. ಅವರು ಏನೋ ಖುಷಿ, ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟರು ಅಷ್ಟು ಖುಷಿ ಆಗೋದಿಲ್ಲ. ನಾವು ಬೆಳೆದಿರ್ತಕ್ಕಂಥ ತರಕಾರಿ ಆಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಅವ್ರಿಗೇನು ಕೈಗೆ ಸಿಗುತ್ತೆ ಆ ವಸ್ತುಗಳನ್ನ ತಗೊಳೋದಕ್ಕೆ ಫ್ರೀಯಾಗಿ ಬಿಟ್ಟರೆ ಒಂದೆರಡು ವಸ್ತುಗಳನ್ನು ನಾವು ಏನು ತುಂಬ ಕೊಡೋದಿಲ್ಲ ಅಥವಾ ತುಂಬ ದಾನ ಮಾಡೋಕ್ಕಾಗೋದಿಲ್ಲ. ನಮ್ಮಲ್ಲಿ ಏನಿರುತ್ತೆ ನಮಗೆ ಯಥೇಚ್ಛವಾಗಿರ್ತಕ್ಕಂಥದ್ದು ಅದು ನಾವು ಮಾರುಕಟ್ಟೆ ಮಾಡೋದಿಲ್ಲ. ಇವಾಗ ಜೇನು ಪೆಟ್ಟಿಗೆ ನಮ್ಮ ಹತ್ರ 7-8 ಇದೆ, ಅದನ್ನು ನಾವು ಮಾರುಕಟ್ಟೆಯಲ್ಲಿ ಮಾಡೋಕ್ಕಾಗೋದಿಲ್ಲ. ಅಂಥದ್ದು ಏನು ಮಾಡ್ತೀವಿ, ಸ್ನೇಹಿತರು ಅಥವಾ ನಮಗೆ ಪರಿಚಯಸ್ಥರು ಯಾರೋ ಬಂದಾಗ ಆ ಸಂದರ್ಭದಲ್ಲಿ ಅದರ ತುಪ್ಪ ಇತ್ತು ಅಥವಾ ಕೀಳ್ತಾ ಇದ್ದೀವಿ ಅಂತಂದರೆ ನಾವು ಕಿತ್ಬಿಟ್ಟು ಅವ್ರಿಗೆ ಫ್ರೀಯಾಗಿ ಕೊಡ್ತೀವಿ, ನೀವು ಒಂದು ಬಾಟ್ಲು ತೊಗೊಂಡೋಗಿ. ಅಟ್ಲೀಸ್ಟ್ ಅವ್ರಿಗೆ ತೃಪ್ತಿ ಇರುತ್ತೆ. ಆಮೇಲೆ 4 ಕಡೆ ಹೇಳ್ತಾರೆ, ಏ ನನ್ನ ಫ್ರೆಂಡ್ಸ್ ತೋಟಕ್ಕೆ ಹೋಗಿದ್ನಪ್ಪ, ಅಲ್ಲಿ ಜೇನುತುಪ್ಪ ಫ್ರೆಶ್ ಆಗಿತ್ತು, ನೀನು ಸ್ವಲ್ಪ ಟೇಸ್ಟ್ ನೋಡು, ನೀನು ಅಂಗಡಿಗೆ ತರೋದಕ್ಕೂ ಮತ್ತು ಈ ಫ್ರೆಶ್ ಜೇನುತುಪ್ಪಕ್ಕೂ ಎಷ್ಟು ವ್ಯತ್ಯಾಸ ಇದೆ, ನೆಕ್ಸ್ಟ್ ಟೈಮು ನೀನು ಬಾ ಹೋಗೋಣ ತೋಟಕ್ಕೆ ಭಾನುವಾರ ಟೈಮ್ ಫ್ರೀ ಇದ್ದಾಗ. ಆಮೇಲೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಬಂದಾಗ ನಾವು ಭಾನುವಾರ ಟೈಮು ಫ್ರೀಯಾಗೇನು ಅವ್ರನ್ನ ಕೂರ್ಸೋದಿಲ್ಲ. ನಾವು ಕೆಲಸ ಮಾಡ್ತಿದ್ರೆ 100% ಅವ್ರು ಬಂದು ನಮ್ಮ ಜೊತೆ ಕೆಲಸ ಮಾಡ್ತಾರೆ. ಆ ಕೆಲಸ ಮಾಡಿದಾಗ ಅವರು ಅದರಲ್ಲಿ ನಮ್ಮಿಂದ ಯಾವುದೇ ಒಂದು ಪ್ರತಿಫಲ ಅಪೇಕ್ಷಣೆ ಮಾಡೋದಿಲ್ಲ. ಫ್ರೆಂಡ್ಶಿಪ್ಪಲ್ಲಿ ಬಂದಿರ್ತಾರೆ, ನಾವು ಅಷ್ಟೇ ಫ್ರೆಂಡ್ಶಿಪ್ಪಲ್ಲಿ ಅವ್ರಿಗೇನು ಹಣ ಕೊಡೋಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಏನು ಮಾಡ್ತೀವಿ, ನಮ್ಮಲ್ಲಿ ಇರ್ತಕ್ಕಂಥ ವಸ್ತು ಏನಾದರೂ ತೊಗೊಂಡೋಗಿ ಪರವಾಗಿಲ್ಲ, ನೀನು ಬಂದು ನಮ್ಮ ಹತ್ರ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ಯಾ ಅಥವಾ ಕೆಲಸ ಮಾಡಿದ್ಯಾ ಅಂದಾಗ ಅದಕ್ಕೆ ನಮ್ಮಿಂದ ಅವನ ಹಣವನ್ನು, ಯಾಕೆಂದರೆ ಅವನ ಹತ್ರ ಸಾಕಷ್ಟು ಹಣ ಇರುತ್ತೆ, ಅವನ ಹಣಕ್ಕೋಸ್ಕರ ನಮ್ಮ ಹತ್ರ ಬಂದಿರೋದಿಲ್ಲ, ಪ್ರೀತಿ ವಿಶ್ವಾಸದಿಂದ ಬಂದಿರ್ತಾನೆ. ಆ ಪ್ರೀತಿ ವಿಶ್ವಾಸ ಹಾಗೆ ಕಂಟಿನ್ಯೂ ಆಗಬೇಕು ಅಂದರೆ ನಮ್ಮಲ್ಲಿರ್ತಕ್ಕಂಥದ್ದು ಏನೋ ಸ್ವಲ್ಪ ಸ್ವಲ್ಪ ಬೆಳೆದಿರೋ ತರಕಾರಿ ಆಗಿರ್ಬೋದು, ಅಥವಾ ಈ ಥರ ಜೇನು, ಅಥವಾ ಒಂದು ಬಾಳೆಗುತ್ತಿ, ಈ ಥರದ್ದು ಏನೋ ಒಂದು ಪ್ರೀತಿ ವಿಶ್ವಾಸದಿಂದ ಕೊಟ್ಟರೆ ಅವನಿಗೂ ತೃಪ್ತಿ ಆಗುತ್ತೆ. ಅವನು ನಾಲ್ಕು ಕಡೆ ಏ ನನ್ನ ಫ್ರೆಂಡ್ಸ್ ತೋಟಕ್ಕೆ ಹೋಗಿದ್ನಪ್ಪ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಳ್ತಾನೆ, ಅವನಿಗೂ ಒಂದು ಖುಷಿ ಇರುತ್ತೆ. ನೆಕ್ಸ್ಟ್ ಟೈಮು ಅವನು ಅವನ ಫ್ರೆಂಡ್ಸ್ಗಳ ಜೊತೆ ಬಂದು ನಮ್ಮನ್ನು ಒಂದು ರೀತಿ ಪ್ರಮೋಟ್ ಮಾಡ್ತಾ ಇರ್ತಾನೆ, ನಮಗೂ ಹುಮ್ಮಸ್ ಬರ್ತಾ ಇರುತ್ತೆ. ಯಾರೋ ಬಂದು ರೈತನಿಗೆ ಏ ಸರ್ ನಾವು ಬೆಳೆದಿರೋ ಬೆಳೆ ತುಂಬ ಚೆನ್ನಾಗಿದೆ ಅಂತಂದರೆ ರೈತನಿಗೆ ಏನೋ ಒಂದು ರೀತಿಯ ಹುಮ್ಮಸ್ಸು, ಏ ಇನ್ನೂ ನಾನು ಚೆನ್ನಾಗಿ ಬೆಳಿಬೇಕು ನೆಕ್ಸ್ಟ್ ಬೆಳೆ ಅಂತಕ್ಕಂಥದ್ದು ಒಂದು ಇದಿರುತ್ತೆ. ರೈತನಿಗೆ ಯಾವುದೇ ಒಂದು ಪ್ರಶಸ್ತಿ ಸಿಕ್ಕಿದ್ರೂ ಅಷ್ಟಿದಾಗಲ್ಲ. ತೋಟಕ್ಕೆ ಬಂದು ಇನ್ನೊಬ್ಬ ರೈತ ಅಥವಾ ಸ್ನೇಹಿತ ಬಂದು ನೀನು ಬೆಳೆದಿರೋ ಬೆಳೆ ಚೆನ್ನಾಗಿದೆ ಅಂದರೆ ಸಾಕು, ಅದಕ್ಕೆ ಬೆಲೆ ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬೆಳೆದಿರೋ ಬೆಳೆ ಚೆನ್ನಾಗಿದೆ ಅಂದರೆ ಸಾಕು, ರೈತನಿಗೆ ಎಷ್ಟೋ ಕೋಟ್ಯಾಂತರ ರೂಪಾಯಿ ಸಿಕ್ಕದಷ್ಟೇ ಸಂತೋಷ ಆಗ್ಬಿಡ್ತದೆ. ಅದರಿಂದ ಅವನಿಗೆ ಲಾಭ ಬರದೇ ಇದ್ರೂ ಪರವಾಗಿಲ್ಲ, ಅವ್ನು ಬೆಳೆದಂಥ ಬೆಳೆ ಮಾತ್ರ ಉತ್ತಮವಾಗಿರಬೇಕು. ಅದನ್ನೇ ಇನ್ನೊಂದು ಇಬ್ಬರು ಏಯ್ ಚೆನ್ನಾಗಿ ಬೆಳೆದಿದ್ಯಪ್ಪ ಅಂದರೆ ಅಂತ ಹೇಳಿದ್ರೆ ಸಾಕು, ಅವನಿಗೆ ಸಾಕಷ್ಟು ತೃಪ್ತಿ ಸಿಗುತ್ತೆ. ರೈತರ ತೃಪ್ತಿಯಲ್ಲೇ ಜೀವನ ಮಾಡ್ತಾನೆ. ಆ ದೃಷ್ಟಿಯಿಂದನೇ ಇವತ್ತು ನಮ್ಮ ಭಾರತ ಇವತ್ತು ಇಷ್ಟು ಏನು ರೈತರ ಬೆನ್ನೆಲುಬು ಅಂತ ನಾವೇನು ಕರಿತಾ ಇದ್ದೀವಿ, ಹಾಗಿದ್ರೂ ಸಹ ಭಾರತ ಇವತ್ತು ಕೊರೋನಾ ಟೈಮಲ್ಲಿ ಇಡೀ ಪ್ರಪಂಚ ಒಂದು ರೀತಿ ನಲ್ಗೋಯ್ತು. ಆದರೂ ಭಾರತ ರೈತರನ್ನೇ ಅವಲಂಬಿಸಿತ್ತು. ಭಾರತಕ್ಕೆ ಇಡೀ ಭಾರತ ಏನಾಗ್ಬಿಡುತ್ತೋ ಅಂತ ಇಡೀ ಪ್ರಪಂಚ ಕಾಯ್ತಾ ಇತ್ತು. ಯಾಕೆಂದರೆ ಜನಸಂಖ್ಯೆಯಲ್ಲಿ ನಾವು ವಿಪರೀತ ಇದು. ಆದರೆ ಇಡೀ ಪ್ರಪಂಚ ಒಂದು ರೀತಿ ಶೇಕ್ ಆಯಿತು. ಭಾರತ ಯಾವುದೇ ರೀತಿ ಯಾವುದೇ ಒಂದು ಅಲ್ಲೋಲ ಕಲ್ಲೋಲನ ಸೃಷ್ಟಿ ಆಗಲಿಲ್ಲ. ಯಾಕೆಂದರೆ ರೈತ ಅವನ ಹತ್ರ ದುಡ್ಡು ಬೇಕಾಗಿರಲಿಲ್ಲ. ಏನು ಸಿಟಿನಲ್ಲಿರ್ತಕ್ಕಂಥ ಜನ ಕೊರೋನಾ ಅಂದಾಗ ಸ್ವಲ್ಪ ಲಾಕ್ಡೌನ್ ಆಗಿದ್ದಕ್ಕೆ ಎಲ್ಲ ಹಳ್ಳಿ ಕಡೆ ಬಂದರು. ಅವ್ರವ್ರ ವ್ಯವಸಾಯ, ತಂದೆ ತಾಯಿ ಜಮೀನುಗಳು ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಯಾವುದೇ ಒಂದು ಆರ್ಥಿಕ ಮುಗ್ಗಟ್ಟು ಅಂತಕ್ಕಂಥದ್ದು ಎದುರಾಗಲೇ ಇಲ್ಲ ಅವ್ರಿಗೆ. ಇನ್ನು 5 ವರ್ಷ ಕೊರೋನಾ ಇದ್ದಿದ್ರು ಸಹ ಅವ್ರಿಗೇನು ತಿನ್ನೋದಕ್ಕೆ ಉಣ್ಣೋದಕ್ಕೆ ಏನೂ ಸಮಸ್ಯೆ ಬರ್ತಿರ್ಲಿಲ್ಲ. ಬೇಕಾದ್ರೆ ಇಡೀ ಪ್ರಪಂಚ ನಾಶ ಆಗಿದ್ರು ನಮ್ಮ ದೇಶ ಮಾತ್ರ ಉಳಿತಾ ಇತ್ತು. ಯಾಕೆಂದರೆ ಅಷ್ಟು ಒಂದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ರು, ನಾನೇನು ಕೆಲ್ಸಕ್ಕೋಗೇ ಜೀವನ ಮಾಡಬೇಕಾಗಿಲ್ಲ ಅಥವಾ ಮಾರಾಟ ಮಾಡೇ ಜೀವನ ಮಾಡಬೇಕಾಗಿಲ್ಲ, ನಾನು ಇವತ್ತು ಬದುಕಿದ್ರೆ ನನ್ನ ತೋಟದಲ್ಲಿ ಏನೋ ಒಂದು ಅಷ್ಟು ತರಕಾರಿ ಹಣ್ಣು ಹಂಪಲು ಬೆಳ್ಕೊಂಡಿದ್ರೆ ನಾನು ಬದುಕಿರ್ಬೋದು, ಇವತ್ತು ಬದುಕಿದ್ರೆ ನಾಳೆ ನೋಡೋಣ ಏನಾಗುತ್ತೆ ಅನ್ನೋ ಒಂದು ನಿರ್ಧಾರಕ್ಕೆ ಜನ ಬಂದ್ಬಿಟ್ಟಿದ್ರು. ಆ ದೃಷ್ಟಿಯಿಂದ ನಾವು ಕೊರೋನಾನ ಧೈರ್ಯವಾಗಿ ಎದುರಿಸಿದ್ವು. ಆದರೆ ಬೇರೆ ದೇಶಗಳು ಆ ಥರ ಎದುರಿಸೋಕೆ ಆಗಲೇ ಇಲ್ಲ. ಎಲ್ಲರೂ ಏನೋ ಒಂದು ಇದೇ ಬಿದ್ದೋಗಿದೆ ಏನೋ ಅನ್ನೋ ರೀತಿಯಲ್ಲಿತ್ತು. ಆದರೆ ನಮ್ಮ ಭಾರತ ಅಷ್ಟಾಗಿ ಅಷ್ಟು ಜನಸಂಖ್ಯೆ ಇದ್ದರೂ ಸಹ ನಮ್ಮ ಆಮೇಲೆ ಸರ್ಕಾರಗಳು ತಗೊಂಡಂಥ ಕ್ರಮಗಳಿರ್ಬೋದು, ಅದರಿಂದ ಸಾಕಷ್ಟು ಬೇಗನೆ ನಾವು ಚೇತರಿಕೆ ಆದವು. ಇನ್ನೂ ಕೆಲವು ದೇಶಗಳು ಎದುರಿಸ್ತಾನೆ ಇದ್ದಾವೆ ಆರ್ಥಿಕ ಮುಗ್ಗಟ್ಟನ್ನು. ಆದರೆ ನಮ್ಮ ಭಾರತ ಆರ್ಥಿಕವಾಗಿ ಸ್ವಲ್ಪ ಏನೋ ಅಭಿವೃದ್ಧಿ ಹೊಂದ್ತಾ ಇದ್ರು ಎಲ್ಲ ದೇಶಗಳಿಂದ ವೇಗವನ್ನು ಪಡ್ಕೊಂಡಿದೆ. ಆ ದೃಷ್ಟಿಯಿಂದ ರೈತರು ಒಂದು ಬೆನ್ನೆಲುಬಾಗಿ ದೇಶಕ್ಕೆ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಇದು ಮೊದಲು JCBನಲ್ಲಿ 1.5 ಅಡಿ ಆಳವರೆಗೂ ಟ್ರಂಚ್ ಮಾಡಿದ್ವು. ಅಂದರೆ ಲೈನ್ಗೆ ಟ್ರಂಚನ ಮಾಡಿ ಗಿಡದಿಂದ ಗಿಡಕ್ಕೆ 4 ಅಡಿ ಡಿಸ್ಟೆನ್ಸನ್ನು ಕೊಟ್ಟಿದ್ದೀವಿ.
ಗಿಡದಿಂದ ಗಿಡಕ್ಕೆ ಡಿಸ್ಟೆನ್ಸನ್ನು ಕೊಟ್ಟಿದ್ದೀವಿ. ಏನಾಗುತ್ತೆ, ನಾವು 1.5 ಅಡಿ ತಳಗ್ಲಿಂದ ತಂದಾಗ ಏನಾಗುತ್ತೆ, ಈ ಮಳೆಗಾಲದಲ್ಲಿ ವಿಪರೀತ ಮಳೆ ಮತ್ತು ಗಾಳಿ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಈ ಕಾಂಡ ಅಂತಕ್ಕಂಥದ್ದು ಸ್ವಲ್ಪ ತಳಭಾಗದಿಂದ ಬಂದಿದ್ರೆ ಬೇರು ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಳ್ತವೆ, ಮರ ಅಷ್ಟು ಸುಲಭವಾಗಿ ಬೆಂಡಾಗೋದಿಲ್ಲ ಅಥವಾ ಗಾಳಿಗೆ ಸ್ವಲ್ಪ ತಡ್ಕೊಳ್ತಕ್ಕಂಥ ಶಕ್ತಿ ಇರುತ್ತೆ. ಇಲ್ಲದೇ ಇದ್ರೆ ಏನಾಗುತ್ತೆ, ಸಡನ್ನಾಗಿ ಮುರ್ಕೊಂಬಿಡುತ್ತೆ ಮರ. ನಮ್ಮ ಫಸಲು ಏನಿವಾಗ ಗುತಿ ಬಂದಿದೆ, ಇನ್ನು ಸಾಮಾನ್ಯವಾಗಿ ಮೇ ಜೂನ್ನಲ್ಲಿ ಮಳೆ ಶುರುವಾಗುತ್ತೆ. ಮಳೆ ಶುರುವಾದಾಗ ಏನಾಗುತ್ತೆ, ಮುಂಗಾರಿ ಮಳೆಯಲ್ಲಿ ವಿಪರೀತ ಗಾಳಿ ಬೀಸುತ್ತೆ. ವಿಪರೀತ ಗಾಳಿ ಬೀಸಿದಾಗ ಏನಾಗುತ್ತೆ, ಮರಗಳು ಮುರ್ಕೊಳ್ತಕ್ಕಂಥ ಸಂದರ್ಭ ಜಾಸ್ತಿ ಇರುತ್ತೆ. ಆ ದೃಷ್ಟಿಯಿಂದ ನಾವು ಸ್ವಲ್ಪ ಆಳದಿಂದ ಕಾಂಡವನ್ನು ತಗೊಂಬಂದಿದ್ರೆ ಅದು ಸ್ವಲ್ಪ ಸ್ಟ್ರೆಂತಾಗಿ ನಿಲ್ಲುತ್ತೆ. ಮತ್ತು ಈ ಕಾಂಡ ಇರುತ್ತಲ್ಲ, ಈ ಕಾಂಡ ಎಷ್ಟು ದಪ್ಪ ಇರುತ್ತೋ ಅದ್ರ ಮೇಲೆ ನಮ್ಮ ಬಾಳೆ ಗಿಡ ಅಂತಕ್ಕಂಥದ್ದು ಗುತಿ ಹಾಕುತ್ತೆ. ನೋಡಿರ್ಬೋದು ನೀವು, ಇದು ಕಾಂಡ elakki ಬಾಳೆ. ಎಷ್ಟೋ ಜನ ಬಂದವ್ರು ಅಂತ ಇರ್ತಾರೆ, ಇದು ಸರ್ ಪಚ್ಚಬಾಳೆ ಇದ್ದಾಗಿದೆ, ಇದು elakki ಬಾಳೆನಾ ಅಂತ.
ಹೌದೌದು.
ಅಷ್ಟು ದಪ್ಪ ಇರುತ್ತೆ ಕಾಂಡ.